ತಮ್ಮೆಲ್ಲರಿಗೆ ಹೇಳ್ತಕ್ಕಂಥದ್ದು ಅಂದರೆ, ಬರ್ತಕ್ಕಂಥ 30ನೇ ನವೆಂಬರ್, 30th November 2025ಕ್ಕೆ ಬೀದರ್ ಜಿಲ್ಲೆಯಲ್ಲಿ irrespective of the party, no party symbol, no party, ಇಡೀ ಮರಾಠ ಸಮಾಜದ ಸ್ವಾಭಿಮಾನಿ ಮೇಳಾವವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಈ ರಾಜ್ಯದ ಕಾರ್ಮಿಕ ಸಚಿವರಾದಂಥ ಸನ್ಮಾನ್ ಶ್ರೀ ಸಂತೋಷ್ ಲಾಡ್ಜಿ ಅವರು ಬರ್ತಾ ಇದ್ದಾರೆ. ತಮ್ಮ ಮುಖಾಂತರ ನಮ್ಮ ಕಾರ್ಯಕ್ರಮದ ಬಗ್ಗೆ ತಮಗೆ ಹೇಳಬೇಕಂತ ನಾವು ಇಲ್ಲಿ ಪತ್ರಕರ್ತರ ಪರಿಷತ್ತನ್ನು ಕರೆದಿದ್ದೇವೆ. ಈ ಉದ್ದೇಶ ಏನಿದೆ ಅಂತ ಬಹಳ ಜನ ಕೇಳ್ತಾ ಇದ್ರು, ಇದಕ್ಕೆ ಯಾಕ್ರಿ?
Uttar Karnataka News, ಇದು ಕನ್ನಡದ ಉಸಿರು.